ನಮಸ್ಕಾರ ಸ್ನೇಹಿತರೆ, welcome back to my new vlog. Guys, ನಾನು ಹಿಂದಿನ ವ್ಲಾಗಲ್ಲಿ, ವಿಡಿಯೋದಲ್ಲಿ ನಿಮಗೆ ನಾವು ಬೀಚಲ್ಲಿ ಎಂಜಾಯ್ ಮಾಡಿದ್ದು ಮತ್ತು ಬರ್ಡೇ ಸೆಲೆಬ್ರೇಷನ್ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಹಲ್ದಿ ಶಾಸ್ತ್ರ, ಅಂದರೆ ನಮ್ಮಲ್ಲಿ ಅರಿಶಿನ ಎಣ್ಣೆ ಶಾಸ್ತ್ರ ಅಂತ ಹೇಳ್ತೀವಿ. ನಮ್ಮಲ್ಲಿ ಹೀಗೆ ಅರಿಶಿನ ಎಣ್ಣೆ ಮಾಡೋದು. ಮದುಮಗ ಮತ್ತು ಮದುಮಗನ ಅಮ್ಮ ಮತ್ತು ಅಪ್ಪನ ಕೂರಿಸ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಅರಿಶಿನ ಪುಡಿಗೆ ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡಿಬಿಟ್ಟು ಕಾಲಿಗೆ ಮತ್ತು ಕೈ ತುದಿಗೆ ಮತ್ತು ಕೆನ್ನೆಗೆ ಹಚ್ತಾರೆ. ಹೀಗೆ ಎಲ್ಲರೂ ಹಚ್ಚಿದ್ರು, ಜೊತೆಗೆ ನಾನು ಕೂಡ ಹಚ್ಚಿದೆ. ಸಿಕ್ಕಾಪಟ್ಟೆ ತಮಾಷೆ, ಮಾವ ಸಿಕ್ಕಾಪಟ್ಟೆ ತಮಾಷೆ ಮಾಡ್ತಾಯಿದ್ರು.
ಹಂಗೆ ಬಳಿ.
ಸರಿಯಾಗಿ ಬಳಿ ಹಚ್ಚು, ತಗೋ ಅಲ್ಲಿ ಎಣ್ಣೆ ಸರಿ ಹಚ್ಚು. ಹ್ಞೂ, ಇವಂಗ್ ಹಚ್ಚು ಸರಿಯಾಗಿ ಅಕ್ಷಯ ಮುಖಕ್ಕೆ ಮೆತ್ತ.
ನಂಬಿದವರ ಬಾಳಿನ ಕಲ್ಪತರು ನೀನೇ.
ನೋಡು ಪೂರ್ಣಿಮಾ, ನಾ ಕೇಳ್ದಾಗ ಬೇಡ ಹೇಳಿ. ಕೇಳ್ದಾಗ ಇಸ್ಕೊಂಡ್ಬಿಟ್ರೆ ಉಂಟು. ಬಂದ್ರಪ್ಪ ನನ್ನ ಮೇಡಮ್, ನಮ್ ಗಾಯತ್ರಿ ಮೇಡಮ್ ರೈಟ್ ಆಗಿ ಕೂತ್ಕೊತೀನಿ.
ಇವ್ರು ನಮ್ಮ ಅಕ್ಕೋರು ಟೀಚರು ಪೂರ್ಣಿಮಾ ಮೇಡಮ್ಮು, ಇವರು ಇಂಜಿನಿಯರು ಪವಿತ್ರ ಮೇಡಮು, ಅವ್ರ ಸಿಸ್ಟರು, ಅವ್ರು ಸುಶೀತಾ, ಅವ್ರ ಪ್ರೊಫೆಸರು. Then ಇವ್ರು ನಮ್ಮ ಚಿಕ್ಕೂಸು, ಇವ್ರು ದಾವಣಗೆರೆ ಇದ್ದಾರೆ.
Ramaiah
ಇವರು ನನ್ನ ಮಾವನ ಮಗಳು ಪ್ರಕೃತಿ. ಸೊ ಇವರು ಸ್ಪೆಷಲ್ ಗೆಸ್ಟ್ ನನ್ನ.
ಹಿಂಗ್ ಒಯ್ದು ಪ್ರೀತಿಯಿಂದ ಕೊಟ್ಟರು ನಿನಗೆ ಬೇಡ ಅಂತ ಬಿಸಾಕ್.
ಅವರು ನನ್ನ ಸೋದರ ಮಾವ. ಲಾಸ್ಟ್ ಟೈಮ್ ಮದುವೆ ಅವರು ಅವ್ರ ಮಗಳದು.
ಸರಿ ಅಲ್ಲ. ಹಾಯ್.
ಸೊ ನಮ್ಮ ಅತ್ತಿಗೆ, ಅತ್ತೆ, ಇವನು ಯಾರಂತ ಗೆಸ್ ಮಾಡಿ. ಶಶಾಂಕ್, ಚಿಕ್ಕಪ್ಪ, ಬಾವ, ಭಗವಣ್ಣ. ಅವ್ರು ಯಾರು ಅಂತ ಗೆಸ್ ಮಾಡಿ ಗೈಸ್ ನೀವು. ಇವ್ ನೋಡಿ, ಚೋಟ ಚಾಂಪಿಯನ್ ವಿವಾನ್, ಹಾಯ್ ಮಾಡು. ಸೊ ವಿಪರೀತ ಶೆಕೆ ಇರೋದ್ರಿಂದ ಶರ್ಟ್ ಹಾಕ್ಕೊಂಡಿಲ್ಲ ಅಷ್ಟೇ, no problem. So Aditya is here, Amogha, ಸಂದೇಶ ಗಾಳಿ ಬೀಸ್ಕೊತಾ ಇದ್ದಾನೆ, ನಾಗರತ್ನ ಇಲ್ಲಿ ಕೂತಿದ್ದಾರೆ ನೋಡಿ, ಇಲ್ಲಿ ಇಲ್ಲಿ. ಇವ್ರು ಯಾರಂತ ಗೆಸ್ ಮಾಡಿ. ಜಯತ್ತೆ, ದೊಡಮ್ಮ, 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 ಹಾಯ್ ಮಾಡಿ, ಹಾಯ್. ಅವ್ರು ಬ್ಯುಸಿ ಇದ್ದಾರೆ. ಮಾಮಾಶ್ರೀ, ಮಾಮಾಶ್ರೀ, ಹಾಯ್ ಮಾಡು. ಮದುಮಗ.
ಅವತ್ತಿನ ದಿನ ಬೆಳಗ್ಗೆ ಒಂದು 6:30 7 ಗಂಟೆ ಅಷ್ಟೊತ್ತಿಗೆ ಅರಿಶಿಣ ಶಾಸ್ತ್ರ ಮುಗಿಸಿ, ಇವತ್ತು ನಾಂದಿ ಇತ್ತು ನಮ್ಮಲ್ಲಿ. ಅಂದರೆ ಮದುಮಗನ ಮಾಡೋದು ನಾಂದಿ ಶಾಸ್ತ್ರ ಅಂತ ಹೇಳ್ತೀವಿ ಅದಕ್ಕೆ ನಾವು. ಸೊ ನಾಂದಿ ಇತ್ತು, ಜೊತೆಗೆ ಗಣಹೋಮ ಕೂಡ ಇತ್ತು. ನೋಡಿ, ಹೀಗೆ ಚಪ್ಪರ ಹಾಕಿದ್ದಾರೆ. ಮಧ್ಯೆ ಮಧ್ಯೆ ಬಲೂನ್ಸ್ ಇತ್ತು, ಬಲೂನ್ಸ್ ಸಮೇತ ಊದಿ ಕಟ್ಟಿದ್ದೀವಿ. ನಾನು ಮಾಡಿದ ಡೆಕೋರೇಷನನ್ನು ಮನೆ ಎದುರುಗಡೆಗೆ ಸೈಡ್ ಕಾಣ್ತಿರ್ಬೋದು, ನಿಮಗೆ ವೀಡಿಯೋದಲ್ಲಿ ತೋರಿಸ್ತೀನಿ ಆಮೇಲೆ. ನಾನು ಡೆಕೋರೇಷನ್ ಮಾಡಿದ್ದನ್ನು ಎಲ್ಲಿ ಹಾಕಿದ್ದಾರೆ ಏನು ಅಂತ ನಿಮಗೆ ನೆಕ್ಸ್ಟ್ ನಾನು ಈ ವಿಡಿಯೋದಲ್ಲೇ ತೋರಿಸ್ತೀನಿ, ನೀವು ನೋಡಬಹುದು. ಸೊ ಎಲ್ಲ ನೆಂಟರೆಲ್ಲ ಬರ್ತಾಯಿದ್ರು. ಇಲ್ಲಿ ನಾಂದಿಗೆ ಗಣಹೋಮಕ್ಕೆ ರೆಡಿ ಆಗ್ತಾ ಇದೆ. ಮಾವ.
ಹಾಲು ಹಾಕಿದ್ರ? ಹಾಲು ಹಾಕಂತ ಮತ್ತೊಬ್ರು ಯಾರು? ಆ ಕಡೆಗೆ, ಆ ಕಡೆಗೆ. ಸರಿ. ಹಾ, ಸರಿ, ಫೋನ್ ಮಾಡ್ಲಿ. ಸಾಕು ಸಾಕು, 2 ಜನ ಸಾಕು. ಆ ಎಣ್ಣೆ ಇದು ಬದಿಗೆ ಇಡ್ಲುಂಟು. ನೀ ಈಗ ಎತ್ಕೊಂಡು ಹಿಂದ್ಬದಿ ಬಾಗಿಲೇ ಹೋಗಿ ಸ್ನಾನ ಮಾಡ್ಕೊಂಡು ಹಿಂದ್ಬದಿ ಬಾಗಿಲಲ್ಲೇ ಬಾ, ನಾ ಹೇಳ್ತೇನೆ.
ಸೊ ಈಗ ಕಾಶಿ ಯಾತ್ರೆಯ ತಯಾರಿ ನಡೀತಾ ಇದೆ. ಇದೊಂದು ವಿನೋದದಿಂದ ಕೂಡಿದ ಕಾರ್ಯಕ್ರಮ. ಕಾಶಿ ಯಾತ್ರೆಗೆ ಮದುಮಗ ಹೊರಡುವ ಮೊದಲು ವರನ ತಾಯಿ ವರನಿಗೆ ಬಾಸಿಂಗವನ್ನು ಕಟ್ಟಿ, ಕಣ್ಣಿಗೆ ಕಪ್ಪು ಹಚ್ಚಿ, ಹಣೆ ಕುಂಕುಮ ಇರಿಸಿ, ಕನ್ನಡಿ ತೋರಿಸಿ ಅಕ್ಷತೆ ಇಡಿಸ್ತಾಳೆ. ಕಾಶಿ ಯಾತ್ರೆಗೆ ಹೋಗುವಾಗ ಕಾಶಿ ಗಂಟಲ್ಲಿ ಅಕ್ಕಿ, ಕಾಯಿ, ಬೇಳೆ, ತರಕಾರಿ ಇತ್ಯಾದಿ ಹಾಕಿ ಹೊಸ ಪಾಣಿ ಪಂಜೆಯಲ್ಲಿ ಗಂಟು ಕಟ್ತಾರೆ. ವರ ಒಂದು ಜೊತೆ ಹೊಸ ಅಡಕೆ ಹಾಳೆ ಚಪ್ಪಲಿ ಹಾಕಬೇಕು, ಒಂದು ಛತ್ರಿ ಇಟ್ಕೊಳ್ಬೇಕು. ವರನು 7 ಹೆಜ್ಜೆ ನಡಿಬೇಕು. ವರ ಇಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಕಾಶಿಗೆ ಹೊರಡುವ ಶಾಸ್ತ್ರ ಇದು. ಕಾಶಿ ಈಗಲೇ ಹೋಗೋದು ಬೇಡ, ವಿವಾಹ ಮಾಡ್ಕೊಂಡು ನಂತರ ಗೃಹಸ್ಥನಾಗಿ ಹೋಗಬಹುದು, ನಾನು ನಿನಗೆ ಹೆಣ್ಣನ್ನು ಕೊಡ್ತೇನೆ ಅಂತ, ನನ್ನ ಸೋದರಿ ಮದುವೆ ಸಿದ್ಧಳಾಗಿದ್ದಾಳೆ ಅಂತ ಹೇಳಿ ವಧುವಿನ ಅಣ್ಣ ಅಥವಾ ತಮ್ಮ ವರನ ತಡಿತಾನೆ. ವಧುವಿನ ಕಡೆಯವರು ಬರುವಾಗ ಮಂಗಳಾಕ್ಷತೆ ಅಥವಾ ಕನ್ಯಾರ್ಥನೆಯ ತೆಂಗಿನಕಾಯಿ ಕೊಟ್ಬಿಟ್ಟು ವರನ ಗಂಟನ್ನು ಇಳಿಸ್ತಾರೆ. ಇದು ನಮ್ಮ ಕಾಶಿ ಯಾತ್ರೆಯ ಪದ್ಧತಿ. ಆಮೇಲೆ ಕಾಶಿ ಗಂಟನ್ನು ಇಳಿಸಿ ವಧುವಿನ ಕಡೆಯವ್ರಿಗೆ ವರನ ಕಡೆಯವರು ದಕ್ಷಿಣೆ ಮತ್ತು ಬಟ್ಟೆ ಉಡುಗೊರೆ ಮಾಡ್ತಾರೆ. ಆಮೇಲೆ ವರನಿಗೆ ಆರತಿ ಬೆಳಗ್ತಾರೆ. ಹಿರಿಯರೆಲ್ಲರ ನಮಸ್ಕಾರ ಮಾಡ್ತಾನೆ ಮದುಮಗ.
ಆ ಕೊಡೆ ಇಟ್ಕ. ಬಿಚ್ಚು ಆ ಕೊಡೆ. ಇದೇ ಪಂಜೆ ಮತ್ತೆ ಯಾವ್ದು? ಈ ಸದ್ಯಕ್ಕೆ ನಾವು ಅದೇ ಕೊಡೆ ಬಿಚ್ಕಳ. ಆ ಗಂಟು ಕೊಡಿ ಇಲ್ಲೇ. ಎಲ್ಲಿ?
ಗೈಸ್, ನಾನು ಅವಾಗ ಹೇಳಿದ್ನಲ್ಲ, ನಾನು ಮಾಡಿದ ಡೆಕೋರೇಷನ್ಸ್ ಅದು ನೋಡಿ, ಪೇಪರ್ ಬಾಲ್ಸ್, ಹಾರ ಎಲ್ಲ ರೆಡಿಮೇಡ್ ತಂದಿದ್ದು ನಾನು. ಸೊ ನೋಡಿ, ನಾನು ಮಾಡಿದ್ದ ಡೆಕೋರೇಷನ್ ಎಲ್ಲ ಅಲ್ಲಿ ಹಾಕಿದ್ದಾರೆ. ಸ್ವೀಟ್ ಬೂಂದಿ ಲಾಡು ಆಗಿತ್ತು. ನಾನು ಝೂಮ್ ಮಾಡಿ ಬೂಂದಿ ಲಾಡು ತೆಗೆದಿದ್ದೀನಿ. ಇವನು ಮದುಮಗಳ ಅಣ್ಣ.
ಮಾಧವಾಯ ನಮಃ, ಸುರೇಶಾಯ ನಮಃ, ಗೋವಿಂದಾಯ 10 ಕೆಜಿ ಸುರೇಶೇ ನಮಃ, ಪ್ರಕೃತಿಯೇ ನಮಃ, ಬೇಡ ಇದು ಕಾರ್ತಿಕ ನಮಃ.
ಎಸ್, ಪೂಜೆ ಎಲ್ಲ ಮುಗಿಸಿ ಊಟ ಮಾಡಿ ಸಂಜೆ ನಾವು ದೇವಸ್ಥಾನ ಕಡೆ ಬಂದ್ವಿ. ನೋಡಿ, ದೇವಸ್ಥಾನ ಮಾತ್ರ ಸಿಕ್ಕಾಪಟ್ಟೆ ಪ್ರಶಾಂತವಾಗಿದೆ. ಸೊ ಮೇಲೆ ದೇವಸ್ಥಾನ, ಅದರ ಮೆಟ್ಲು ಸ್ಟೆಪ್ಸ್ ಕೆಳಗಿಳಿದು ಹೋದರೆ ಅಲ್ಲಿ ಈಶ್ವರನ ಒಂದು ವಿಗ್ರಹ ಇದೆ. ಅದ್ರ ಕೆಳಗೆ ಇಳಿದು ಹೋದರೆ ತೋಟ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಗೈಸ್. ನೇಚರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನೋಡಿ, ಇದೇ ದೇವಸ್ಥಾನ. ದೇವಸ್ಥಾನ ಈ ಬಲಗಡೆಯಿಂದ ಬಂದರೆ ದೇವಸ್ಥಾನ ಎಂಟ್ರಿ ಸಿಗುತ್ತೆ ರಸ್ತೆಯಿಂದ. ಸೊ ಸ್ಟೇಜ್ ನೋಡಿ, ಹೀಗೆ ತಯಾರಾಗಿತ್ತು ಸ್ಟೇಜು. ನೈಟ್ ಆಗಿರೋದ್ರಿಂದ ಲೈಟಿಂಗ್ಸ್ ಹಾಕಿದ್ರು. ನಾವೆಲ್ಲ ಅಲ್ಲಿ ಕೂತ್ಕೊಂಡು ಸಿಕ್ಕಾಪಟ್ಟೆ ಕತೆ ಹೊಡಿತಾ ಕೂತಿದ್ದೀವಿ. ಅವತ್ತಿನ ತಿಂಡಿ ಸಂಜೆ ಪೂರಿ ಭಾಜಿ ಎಲ್ಲ ಇತ್ತು. ಸೊ ಸಮ ಬ್ಯಾಟಿಂಗ್ ಮಾಡ್ಕೊಂಡು ನಾವಿಲ್ಲಿ ಕೂತಿದ್ದೀವಿ, ಕಸಿನ್ಸ್ ಎಲ್ಲ ತಮಾಷೆ ಮಾಡ್ಕೊತ. ಹುಡುಗಿ ಮನೆಯವರು ಬಂದಿದ್ರು. ಹುಡುಗಿ ಮನೆಯವರು ಆ ಕಡೆ ಉದುಕ್ಷಾಂತಿ ಕಾರ್ಯಕ್ರಮ ನಡೀತಾ ಇತ್ತು. ಸೊ ಅವ್ರ ಪಾಡಿಗೆ ಅವ್ರ ಕಾರ್ಯಕ್ರಮ ಮಾಡ್ಕೊಂಡಿದ್ರು. ನಾವಿಲ್ಲಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ವಿ. ನಮ್ಮ ಬಾವ ನೋಡಿ ಸುಸ್ತಾಗಿ ಕೂತ್ಕೊಂಡಿದ್ದಾರೆ ಹೇಗೆ. ಕಾರ್ತಿಕ್ ಇದ್ದಾನೆ, ವಿಶ್ವ ಇದ್ದಾನೆ, ಮಂಜು ಎಲ್ಲ ಇದ್ದಾರೆ ಅಲ್ಲಿ, ರೋಶ್ನಿ ಎಲ್ಲ ಇದ್ದಾರೆ. ಸೊ ನೋಡಿ, ನಾನು ಯಾವಾಗ ಹೇಳ್ದಂಗೆ ಅವಲಕ್ಕಿ ಚುಡ್ವ, ಪೂರಿ ಬಾಜಿ ಎಲ್ಲ ಇತ್ತು ಗೈಸ್. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾವಂತೂ
ತಿಂದ್ರೆ ಬರ್ದು ಕೊಡ್ತೀನಿ ನಾನು, ಗೊತ್ತಲ್ಲ.
ಹುಡುಗರಾದ್ರೂ ಓಕೆ, ಹುಡುಗಿಯರು ಹುಡುಗಿರಿಗೆ ಇಬ್ರು.
ನಾವಿದ್ದೀವಿ ದೇವಸ್ಥಾನ, ಅಮ್ಮನವ್ರ ದೇವಸ್ಥಾನ, ಇದು ದುರ್ಗಾಂಬ ದೇವಸ್ಥಾನ ಅಲ್ವಾ? ದುರ್ಗಾಂಬ ದೇವಸ್ಥಾನ ಮುರೂರು ಕುಮಟಾ ಹತ್ರ, ನಿಯರ್ ಮುರೂರು ಹತ್ರ ಬರುತ್ತೆ ದೇವಸ್ಥಾನ. ಅಲ್ಲಿದ್ದೀವಿ. ಸೊ ಇವನು ನನ್ನ ಮಾವನ ಮಗ. ಇವಂದೇ ಮದುವೆ, ನಾಳೆ ಮದುವೆ. ಮದುಮಗ ಫುಲ್ಲು ಜೋಶಲ್ಲಿದ್ದಾನೆ. ಸೊ ಪವಿತ್ರ ಅವರಿದ್ದಾರೆ ಇಲ್ಲಿ. ಪವಿತ್ರ ಅವ್ರೀಗ ನಾವೆಲ್ಲ ಫುಲ್ಲು ಪೂರಿ ಬಾಜಿ ಎಲ್ಲ ಬಾರಿಸ್ಬಿಟ್ಟು ಫುಲ್ ಜೋಶಾಗಿದ್ದೀವಿ ಈಗ. ಮುಂದೆ ಪೂರಿ ತಿಂದ ಪೂರಿ ಇಲ್ಲೇ ಇದ್ದಾರೆ. ಪೂರ್ಣಿಮಾ ಟೀಚರು ಹೇಳಿದ್ನಲ್ಲ. ಸೊ ಗೈಸ್, ಸೀನರಿ ತೋರಿಸ್ತೀನಿ ನಿಮಗೆ. ಸೀನರಿ ತುಂಬ ಚೆನ್ನಾಗಿದೆ.
ನೋಡಿ, ನನ್ನ ಕೆಳಗೆ ಅವಾಗ ತೋರಿಸೋದೇಶ್ವರ. ಸೊ ಇದು ಬಫೆ ಸಿಸ್ಟಮ್ಗಂತೆ ಇಲ್ಲಿ. ಸೊ ಇಲ್ಲಿ ನೋಡಿ, ಇಲ್ಲಿ ಒಂದು ಶಾರದಾ ಮೂರ್ತಿ ಇದೆ. So nice. So ಈಗ ನಾವು ಮತ್ತೆ ಕೆಳಗೆ ಹೋಗ್ತಾ ಇದ್ದೀವಿ. ಇದೆ ಕೆಳಗೂ ಒಂದು ಸ್ಟೇಜ್ ಇದೆ. ಕೆಳಗೂ ಫಂಕ್ಷನ್ ಮಾಡಿ ಇಲ್ಲೂ ಬಫೆ ಮಾಡ್ಬೋದು, ಇಲ್ಲೂ ಫಂಕ್ಷನ್ ಮಾಡಿ ಕೆಳಗೆ ಊಟ ಮಾಡ್ಬೋದು. ಇದೆ ಇಲ್ಲೇ ಮದುವೆ ಗಾಯ್ಸ್. ನಾಳೆ ಅದಕ್ಕೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದಾರೆ.
ಹೌದಾ?
ಇಲ್ಲೊಬ್ರು ಕಿಪಿ ಕೀರ್ತಿ ಆಗಿದ್ದಾರೆ ಈಗ, ಕಿಪಿ ಕೀರ್ತಿ ಆಗಿದ್ದಾರೆ ಒಬ್ರೀಗ. ಸೊ ಗೈಸ್, ಇದು ಎಂಟ್ರಿ ನೋಡಿ, ಈಗ ರೆಡಿ ಆಗಿದೆ. ನಮ್ಮ ಅಮ್ಮಗವ್ರು ಟೋಪಿ ಹಾಕ್ಕೊಂಡು ಕೈಯಲ್ಲಿ ಟುವಲ್ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. So guys, nature is so beautiful. ಏ ತುಂಬ ಮುಂದೆ ಹೋಗ್ತೀರಂದ್ರೆ ಕತ್ಲಾಗತ್ತೆ. ನಾವೆಲ್ಲ ಚಪ್ಪಲಿ ಹಾಕೊ ಬಂದ್ವಿ, ಇಲ್ಲಿ ಎಂತ ಆಗಲ್ಲ. ಸೊ ಗೈಸ್, ದೇವಸ್ಥಾನದ ಕೆಳಗೆ ಬಂದಿದ್ದೀವಿ ನೋಡಿ, ಗದ್ದೆ. ಹಾ, ಬತ್ತೆ ಬರುತ್ತೆ. ಸೊ ಗೈಸ್, ನಮ್ ಗ್ಯಾಂಗ್ ಎಲ್ಲ ಇಲ್ಲಿ ಬಂದಿದ್ದೀವಿ ನೋಡಿ. ಎಲ್ಲ ಹಾಯ್ ಮಾಡ್ರಪ್ಪ ಒಮ್ಮೆ. ತೋಟದ ಮಧ್ಯದಲ್ಲಿ ನಾವು. ಶೆಕೆ ಸಿಕ್ಕಾಪಟ್ಟೆ ಇದೆ ಗೈಸ್, ಯಾಕೆಂದ್ರೆ ಕರಾವಳಿ ಆಗಿದ್ರಿಂದ ಸಿಕ್ಕಾಪಟ್ಟೆ ಶೆಕೆ. ಮಳೆ ಬಂದಿದೆ, ಮಳೆ ಬಂದಿರೋದ್ರಿಂದ ಸ್ವಲ್ಪ ಕೂಲ್ ಆಗಿದೆ. ಸೊ ಗೈಸ್ ನೋಡಿ,
ಕಾಂಪಿಟೇಷನ್ ಮಾಡ್ತಾ ಇದ್ದಾಳೆ.
ಆ ವಿಡಿಯೋ ನಂಗೆ ನಿಂಗೆ ಅವ್ರಿಗೆಲ್ಲ ಅದು.
ಹೊಸ ಜೋಡಿ ಬರ್ತಾ ಇದ್ದಾರೆ.
ಜೋಡಿ ಬರ್ತಾ ಇದ್ದಾರೆ, ಜೋಡಿ ಜೋಡಿ.
ಪಾಪ ಫಸ್ಟ್ ವರ್ಷ ಅಲ್ಲ, ಕೊನೆಗಿದೆ ಒಬ್ಬ.
ಗೈಸ್, ನಾವು ಮುಂದೆ ಹೋಗ್ತಾ ಇದೀವಿ.
ಇವೆಲ್ಲ ವಿಡಿಯೋ ಮಾಡಿ ಮರಿತಿ ನಂಗೆ ಬೈಸ್ತಾ ಗ್ಯಾರಂಟಿ. ಆಗ್ತಾ ಇದೆ ಹೇಳಿ ಹಿಂಗೆ ಅಕ್ಕಿ ಆರ್ತಾ ಇದೆ, ಅಕ್ಕಿ ಆರುತ್ತೆ.
ಗೈಸ್ ನೋಡಿ, ಎಷ್ಟ್ ಚೆನ್ನಾಗಿದೆ ನೇಚರು. ಎಲ್ಲಿವರೆಗಿದೆ? ಮುಂದೆ ಇದ್ದಾನೆ ಇನ್ನು.
ಈ ಅಲ್ಲೋಡು ಅಲ್ಲೋಡು, ಅಕ್ಕಿ ಅಕ್ಕಿ ಅಕ್ಕಿ, ಬಿಳಿ ಅಕ್ಕಿ, ಬಿಳಿ ಅಕ್ಕಿ ನೋಡು.
ನಾವು ಹೋಗ್ತಾ ಇದೀವಿ, ರೈಲ್ವೆ ಬೋಗಿ ನಮ್ನಿ ಹೋಗ್ತಾ ಇದೀವಿ. ಹಿಂದೆ ಬರ್ತಾ ಇದಾರೆ, ಮುಂದೆ ಹೋಗ್ತಾ ಇದಾರೆ. ಅಲ್ಲಿವರೆಗೆ ಹೋದ್ವಿ, ಈಗ ರಿಟರ್ನ್ ಹೋಗ್ತಾ ಇದೀವಿ. ಕತ್ಲಾಗ್ತಾ ಬಂದು ಸಮಯ ಸುಮಾರು ಒಂದು 7 ಗಂಟೆ ಆಗಿರ್ಬೋದು, ಗಂಟೆ ಗೊತ್ತಿಲ್ಲ. ಸ್ನ್ಯಾಕ್ಸ್ ತಿನ್ಕೊಂಡು ಬಂದ್ವಿ, ಹೊಟ್ಟೆ ಫುಲ್ ಆಯಿತು. ಹಾಗಾಗಿ ಲೈಟಾಗಿ ಒಂದು ವಾಕಿಂಗ್ ಮಾಡೋಣ ಅಂತ ಇಲ್ಲಿ ಬಂದ್ವಿ. ಅಲ್ಲಿ ನೋಡಿ ಗೈಸ್, ಟವರ್ ಕಾಣ್ತಾ ಇದೆ. ನಿಮಗೆ ತೋರ್ಸೋಕ್ಕಾಗ್ತಾ ಇಲ್ಲ, ಯಾಕಂದ್ರೆ ನಾನು ಫ್ರಂಟ್ ಕ್ಯಾಮ್ರಾ ಓಪನ್ ಮಾಡಿದ್ದೀನಿ. ಗೈಸ್, ಇಲ್ಲಿ ಮೆಟ್ಲಿದೆ, ನಿಧಾನ ಹೋಗಬೇಕು. ನೋಡಿ, ಸ್ಟೆಪ್ಸ್ ಇದೆ. ಹೋಗುವಾಗ ಬೆಳಕಾಗಿತ್ತು, ಈಗ ರಿಟರ್ನ್ ಬರುವಾಗ ಕತ್ಲಾಗಿದೆ. ದೇವಸ್ಥಾನ ಕಡೆಗೆ ನಮ್ಮ ಪ್ರಯಾಣ ಬೆಳೆಸ್ತಾ ಇದ್ದೀವಿ.
ಗೈಸ್, ಇದನ್ನ ಮಾಡಿದ ಡೆಕೋರೇಷನು ಪೇಪರ್ ಬಾಲ್ಸ್ ಮಾಡಿದ್ನಲ್ಲ, ಒಂದು 50 ಬಾಲ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಇದನ್ನು ವಾಸ್ತು ಬಾಗಿಲ ಹತ್ರ ಮತ್ತು ಈ ಹೊರಗಡೆಗೆಲ್ಲ ನೇತಾಕಿದ್ದಾರೆ. ಹಾರ ಎಲ್ಲ ನಾನು ಮಾಡಿದ್ದೆ, ರೆಡಿ ಮಾಡ್ಕೊಂಡಿದ್ದು, ಹಸೆ ಕೂಡ ಮಾಡಿದ್ದು. ಅದನ್ನು ನೋಡಿ, ಇದು ಚಿತ್ರ ನಾನು ತೋರಿಸಿದ್ನಲ್ಲ, ಇದೆಲ್ಲ ಬಿಡಿಸಿದ್ದು ನಾನೇ. ಇದನ್ನೆಲ್ಲ ನೇತಾಕಿದ್ದಾರೆ. ಮಾವಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಗೈಸ್. ಇದು ಹಸೆ ಚಿತ್ರ. ಸೊ ಇದು ನೋಡಿ, ನಾನು ವುಡ್ಡಿಂದ ಪೇಂಟಿಂಗ್ ತೋರಿಸಿದ್ನಲ್ಲ, ಅದು ಗೋಡೆ ಮೇಲೆ ಅಂಟಿಸಿದ್ದಾರೆ ಹೀಗೆ ಚೆನ್ನಾಗಿ. ಎಲ್ಲರಿಗೂ ಖುಷಿ ಆಯಿತು ನಾನು ಡೆಕೋರೇಷನ್ ಮಾಡಿದ್ದು. ಒಂದೂವರೆ ತಿಂಗಳಿಂದ ನಾನು ಡೆಕೋರೇಷನ್ ಮಾಡೋದಕ್ಕೂ ಸಾರ್ಥಕ ಅನಿಸ್ತು. ಸೊ ಒಳಗೆ ಕೂತು ಕೂತು ಸ್ವಲ್ಪ ಹೊತ್ತು ಬೋರ್ ಆಗಿತ್ತು. ಹಾಗಾಗಿ ನಾವು ತಿಂಡಿ ತಿಂದು ಸ್ವಲ್ಪ ಜಾಸ್ತಿ ಆಗಿದ್ದರಿಂದ ಲೈಟಾಗಿ ಒಂದು ರೌಂಡ್ ವಾಕಿಂಗ್ ಮಾಡ್ಕೊಂಬರೋಣ ಅಂತ ತೋಟದ ಕಡೆ ಹೋಗಿದ್ವಿ. ತೋಟ, ಗದ್ದೆ, ಆಮೇಲೆ ಈ ಕಡೆ ಈಶ್ವರ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಗೈಸ್. ನೋಡಿ, ಈಗ ನಾವು ಈಶ್ವರನ ಹತ್ರ ಬಂದ್ವಿ. ಸಮಯ ಸುಮಾರು ಒಂದು 7:45, 7:30, 7:45 ಆಗಿದೆ. ನಾವಿಲ್ಲಿ ತಮಾಷೆ ಮಾಡ್ತಾ ಕೂತಿದ್ದೀವಿ. ಈಶ್ವರನ ತಲೆಯಿಂದ ಗಂಗೆ ನೀರು ಬರೋ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಗೈಸ್, ಇದು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ಹೀಗಿದೆ ದೇವಸ್ಥಾನ, ಇದು ದುರ್ಗಾಂಬ ದೇವಸ್ಥಾನ. ವಿಡಿಯೋ ಜೊತೆಗೆ ಒಂದಿಷ್ಟು ಕ್ಲಿಪ್ಪಿಂಗ್ಸ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಈಶ್ವರನ ಫೋಟೋ ಮತ್ತು ನೇಚರ್ನ ಫೋಟೋ. ಸೊ ಇದಾಗಿತ್ತು ಇವತ್ತಿನ ಒಂದು ಪುಟ್ಟ ವಿಡಿಯೋ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, tata, bye bye.